ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ, ಜುಮಕು ಜುಮಕು ಜುಮ್ಮಾಲೆಲೆ.
ಹಾಂ,
ಅಷ್ಟೇ ಸ್ವಾಮಿ.
ಆಮೇಲೆ
ಹ್ಮ್ ಇದೆಂತದ್ದು ಇದು
ಹಾಂ,
ಇನ್ನೊಂದು ಅದೇದಪ್ಪ, ಇನ್ನೊಂದು ಇನ್ನೊಂದು ಎರಡು ಹಾಡು ಯಾವ್ದನ್ನ ಯಾವ್ದು ನಿಂಗೆ ಯಾವ್ದನ್ನ ಬರೋದಿದ್ರೆ ಹೇಳ. ಅಲ್ಲಿ ಇದನ್ನೆಲ್ಲ ಗೂಡ್ ಸೈಜ್ ಮಾಡಿ ಕಳಿಸ್ತಾರೆ, ಗೂಡ್ ಸೈಜ್.
ಹಲೋ ನರಸಿಂಹರಾಜು ಅವರೇ,
ಓ
ಇಲ್ಲಿ ನಾವು ಕೀಳ ಕೆಲ್ಸದಿಲ್ದೆ ಫೋನ್ ಮಾಡಿಲ್ಲ ನಿನಗೆ. ಜಲ್ದಿ ಮಾಡು, ಮಾತಾಡು.
ಹ್ಮ್ ಯಾವ್ದು
ಹ್ಮ್. ಯಾವ್ದೊಂದು ಮಳೆ ಬರ್ತೈತೆ.
ಹಲೋ.
ಹಲೋ,
ಓ ಅಯ್ಯ ದಮ್ಮಯ್ಯ ಧರ್ಮನೇ ತಾಯಿ ತಂದೆ. ಹಾಂ, ಹೌದು.
ಯಾರೋ ಉಯ್ದಾಡ್ತಾವ್ರಲ್ಲ ಸ್ವಾಮಿ, ಯಾರು ಎಲ್ಲ ಉಯ್ದಾಡ್ತಾ ಇದಂಗೆ ಅವ್ರೆ ಜೋರ.
ಹಾಂ,
ಇಲ್ಲ ಒಳಗೇನ್ ನೋಡಿ ನಮ್ಮ ಮನೆಗೆ.
ಅಲ್ಲ.
ನಮ್ಮ ಇಲ್ಲಿ ನಮ್ಮ ಇದ್ರಲ್ಲಿ ಯಾರು ಕೂಗಾಡ್ತಾರೆ ಸರ್?
ಹ್ಮ್ ಈಗ ಆಚೆ ಕಡೆ ನೋಡು, ಯಾರು ಕೂಗಾಡಂಗ?
ಇಲ್ಲ, ಯಾರು ಕೂಗಾಡಿಲ್ಲ.
ಹಾ ಹ್ಮ್
ನಿಮ್ಮ ಹೆಂಗಸರು ಏನೋ ಕೂಗಾಡ್ತಿರ್ಬೇಕು ನೋಡಿ ಸರ್.
ಎಲ್ಲೇ ಇರು. ಇದು ಎಂತದಪ್ಪ? ಹ್ಮ್ ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ, ಎಲ್ಲಿದೆಯೋ ನ್ಯಾಯ, ಹ್ಮ್ ಬಡವನ ಎಲ್ಲಿದೆಯೋ ನ್ಯಾಯ, ನ್ಯಾಯ ಎಲ್ಲಿದೆ, ಎಲ್ಲಿದೆಯೋ ನ್ಯಾಯ.
ಹ್ಞೂ, ಇದು ಸರ್, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ ಆ ಥರ ಹೇಳಿ ಫೋನ್ ಮಾಡಿದವ್ರಿಗೆ ನಿಂದು ನಿಮ್ಮ ಮನೆಯವ್ರದ್ದು ಫೋಟೋ ಬರಬೇಕು, ಆ ಥರ ಹಾಕೋಣ ಸರ್.
ಬೇಡ, ನಮ್ದು ಒಬ್ಬರದೇ ಹಾಕಿ ಸರ್.
ಹಾಂ,
ನಾವು ಇವಾಗ ನಮ್ದು ನಮ್ದು ಇವಾಗ ಡೆಲಿವರಿ ಆಗೈತಿ.
ನಿಮ್ಮ ಹೆಂಡತಿ
ಅಲ್ಲ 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 ಇದು ಡೆಲಿವರಿ ಅಂತೀನಿ, ಅದು ಎಂತದು, ಬೇರೆ ಬೇರೆ ಆಗಿದೀವಿ ನಾವು.
ಡೆಲಿವರಿ ಆಗೈತೆ, ಡೈವರ್ಸ್ ಆಗೈತಾ? ಯಾಕಪ್ಪ?
ಕಲಹ ಬಂದೈತೆ ಒಂದ್ ಸ್ವಲ್ಪ ಕಲಹ,
ಏನ್ ಕಲ್ಲನಪ್ಪ
ಫ್ಯಾಮಿಲಿಯಾಗೆ ಕಲಹ ಬಂದೈತಿ, ಕಲಹ, ಒಡಕು ಒಡಕು.
ನಮ್ಮ ಒಡಕುನ? ಮತ್ತೀಗ ನೀವು ಎಲ್ಲಿ ಮನೆ ಕಂದಿದ್ದೀರಾ ಸರ್?
ನಾವಿವಾಗ ಇವು ಮಂಚದ ಮೇಲೆ ಮನೆಗೆ ಮನಿಕೊಂಡಿದೀವಿ.
ಅಲ್ಲ, ಮತ್ತೀಗ ನಿಮ್ಮ ದಾಂಪತ್ಯ ಜೀವನ ಹೆಂಗೆ ಸರ್?
ಹ್ಮ್ ದಾಂಪತ್ಯ ಜೀವನ ಎಲ್ಲನ ಇದು ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್ ಆಗೋಯ್ತಿ, ಶತಾಬ್ದಿ ಎಕ್ಸ್ಪ್ರೆಸ್ ಟ್ರೈನ್.
ಯಾ ಅಕ್ಕೋರು ಏನೋ ಬೇಜಾರು ಮಾಡ್ಕೊಂಡ್ರ ನನ್ನ? ಅಕ್ಕೋರು ಯಾಕೆ ಏನು ಬೈದ್ರ ಅಣ್ಣ ಅಣ್ಣ ಅಕ್ಕೋರ್ಗೆ?
ಇಲ್ಲ ಅಣ್ಣ,
ಮತ್ತೆ ಏನು ಕಣ ಜೀವನ ಹೆಂಗಾಯ್ತು? ಜೀವನದಲ್ಲಿ ಸಂತೋಷವಾಗಿರ್ಬೇಕಣ್ಣ, ಆ ಥರ ಎಲ್ಲ ಕಿತ್ತಾಡ್ಕೊಂಬಾರ್ದು ಗಂಡ ಹೆಂಡ್ತಿ.
ನಮ್ದು ಇದು ಫೋನ್ ಫೋನ್ ಕದಲಿಕೆ ಹಗರಣಗಳು ಜಾಸ್ತಿ ಆಗಿದಾವೆ. ಫೋನ್ ಕದಲಿಕೆ ಹಗರಣಗಳು.
ಹಂಗಂದ್ರೆ ಅಣ್ಣ
ಫೋನಾಗ ಯಾರ್ಯಾರ ಫೋನ್ ಮಾಡಿ ನಮ್ಮ ಫ್ಯಾಮಿಲಿಗೆ ಡಗರ್ ಇದೆಂತದ ಡಗರ್ ಮಾಡಿದ್ದಾರೆ. ಅದು ಇದು ಡೈ ಡೈ ಇದೆಂತದು ಎಂತದ ಬ್ರೇಕ್ ಮಾಡಿದ್ದಾರೆ.
ಬ್ರೇಕ್ ಮಾಡಿದ್ದಾರಾ?
ಹ್ಮ್.
ಯಾರು ಫೋನ್ ಮಾಡೋದು ಸರ್?
ಶಿವ ಶಿವನ ಪಕ್ಕದಾಗಿರೋದು ಯಾರು? ಅವರ ಹೆಂಡತಿ ಪಾರ್ವತಿ.
ಪಾರ್ವತಿ. ಹಾಂ.
ಆಮೇಲೆ ಜಲಕನ್ಯೆ
ಯಾರು ಜನಕನ್ಯೆ?
ಲಲಿತಾಂಗಿ, ಲಲಿ ಲಲಿತ್ ಲಲಿತಾಂಗಿ ಮಹಾಕ ಮಹಾತ್ ಮಾತಾಂಗಿ ಸೊಮದಾಂಗಿ ಇನಾಂಗಿ ಅಂತ ಒಂದು ಹಾಡು ಐತಲ್ಲ, ಸಂಸ್ಕೃತ
ಲಲಿತಾ ಅಂಗಿ. ಹಾಂ. ಯಾರು ಸರ್ ಅವರು? ಪಾರ್ವತಿನೋ ಲಲಿತಾ ಅವ್ರನ್ನ ಯಾರು
ಸಂಸ್ಕೃತದಾಗ ಒಂದು ಹಾಡು ಐತ್ ನೋಡಿ, ಲಲಿತಾಂಗಿ ಪಾವನಾಂಗಿ ಮಾನಾಂಗಿ ಏನೇನೋ ಅಂತ ಒಂದು ಹಾಡು ಐತ್ ನೋಡಿ.
ಸರ್?
ಇದ್ರಾಗೆ ಆ ಕವಿರತ್ನ ಕಾಳಿದಾಸಂಗ ಒಂದು ಸಾಂಗಿ ಪುಲದಾಲಿ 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 ಪೊಂಗಾಂಗಿ ನೀಲಾಂಗಿ ವನಗಾಂಗಿ ಬನ ತಾಂತೋರು ತುಲಾಸಾರಂಗಾಂಗಿ ಬನತೋರಾನಾಂಗಿ ಅಂತ ಒಂದು ಹಾಡು ಐತ್ರಲ್ಲ, ಆ ಲಲಿತಾಂಗಿ.
ಕವಿರತ್ನ ಕಾಳಿದಾಸ. ಹಾಂ. ಅಲ್ಲ ಸರ್, ಈ ಲಲಿತಾ ಅವ್ರು ಪಾರ್ವತಿ ಅವ್ರು ನಿಮ್ಗೆ ಏನಾಗಬೇಕು?
ಹ್ಮ್ ಅವರು ಪೂರ್ತಿ ನಮ್ಗೆ ಇದು ಅಡಿಗ್ ಬಲ್ಲಾರ್ ಜಾಲಿ ಇಕ್ಕಿ ತಿಕ್ ಸುತ್ತಾರಲ್ಲ, ಅದಕ್ಕಿನ್ನ ಒಂದ್ ಕೈ ಜಾಸ್ತಿ ನೋವಾಗಂಗೆ ಅವ್ರು ಸರ್ ನಮ್ಗೆ ಅವ್ರು.
ಹಾಂ
ಹ್ಮ್ ಬಳ್ಳಾರಿ ಜಾಲಿ ಮುಳು ಸುತ್ತಾರಲ್ಲ, ಆ ಅದಕ್ಕಿನ್ನ ಜಾಸ್ತಿ ನೋವಾಗಂಗೆ ನಮ್ಗೆ ಭಾರಿ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ ಸರ್.
ಹಾಂ. ನಿಮ್ಮ ಹಳೆ ಲವ್ವರ್ಗಳು ಅವರು?
ಖಂಡಿತ ಇಲ್ಲ ಸರ್.
ಮತ್ತೀಗ
ಬಲ ಬಲ ಬಲಮುರಿಯ ಬಲಮುರಿ ಅಂಗಿ, ಜಲಮುರಿ ಅಂಗಿ, ಆಮೇಲೆ ಲಲಿತಾಂಗಿ, ಆಮೇಲೆ ತ್ರಿಮೂರ್ತಿಗಳ ಪಾದ ಸಾಕ್ಷಿಯಾಗಿ ನಾನು ಕಣ್ಣೆತ್ತಿಯೂ ನೋಡಿದವನಲ್ಲ. ಈ ಇದು ನಾನು ಶನಿಯ ನಿಂದಿಸಿ ನಾನು ಈ ರೀತಿ ಕಷ್ಟಪಡಬೇಕಾಯಿತು ಅಂತ ವಿಕ್ರಮರಾಜ.
ಏಯ್ ಬಿಡ್ರಿ ಅವೆಲ್ಲ ರೇ ರೇ ಸ್ವಾಮಿ, ನಾವೇನೋ ನಿಮ್ಮ ಪ್ರಾಬ್ಲಮ್ ಕೇಳ್ತಿದ್ದೆ ಅಂತ ನೀನು ಇಲ್ದಿದ್ದ ಕತೆ ಹಾಡುಗಳೆಲ್ಲ ಹೇಳ್ಬೇಡ ಇಲ್ಲಿ,
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ?
ಹ್ಮ್
ಈಗ ನಿಮಗೆ ಅಕ್ಕವ್ರಿಗೂ ನಿಮಗೂ ಏನಣ್ಣ ಸಮಸ್ಯೆ ಬಂದಿರೋದು? ಅವರು ನಿನ್ನ ಹತ್ರ ದುಡ್ಡು ಕಾಸು ಕಿತ್ಕೊಳಕ್ ಫೋನ್ ಮಾಡ್ತಿರೋದಾ?
ಹ್ಮ್ ಜಲಲಾಂಗಿ, ಲಲಿತಾಂಗಿ, ಪಾರ್ವತಿ ತಾಯಿ, ಶಿವನ ಪಕ್ಕದಾಗ ಅವ್ರ ಪಾರ್ವತಿ ತಾಯಿ.
ಹಾಂ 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 ಹಾಂ
ಹ್ಮ್ ಹ್ಮ್ ಇವರು ಮ್ಯಾಲಿಂದ ಹಿಂಗ್ ಕೈಯಿಂದ ಧನ ಲಕ್ಷ್ಮಿ ಉದುರ್ತೈತಲ್ಲ, ಲಕ್ಷ್ಮಿ ಲಕ್ಷ್ಮಿ ಅಂಗಿ, ರತ್ನಾಂಗಿ, ಹಿಂಗಾಗಿ ನಮ್ದು ಎಲ್ಲ ಅಂಗಿ ಅಂಗಿ ಡ್ರಾಯರ್ಗಳೆಲ್ಲ ಖಾಲಿ ಆಗಿದಾವ್ ಸರ್ ನಮ್ದು.
ಹಾಂ. ಲಕ್ಷ್ಮಿ. ಹಾಂ ಹಾಂ ಹಾಂ.
ಇಷ್ಟ ಇಷ್ಟೇ ಮಾನಸಿಕವಾಗಿ.
ಅಲ್ಲ ಸರ್, ನಿಮ್ಮ ಜೀ ನಿನಗೂ ನಿಮ್ಮ ಅಕ್ಕವ್ರಿಗೂ ಅಕ್ಕವ್ರಿಗೂ ನಿಮಗೂ
ಹಾ,
ಅವರು ನಿಮ್ಮ ಹತ್ರ ದುಡ್ಡು ಕಾಸು ಕಿತ್ಕೊಬೇಕು ಅಂತ ರತ್ನಮ್ಮ, ಲಕ್ಷ್ಮಿ ಇವರೆಲ್ಲ ನಿಮಗೆ ಫೋನ್ ಮಾಡಿ ಟಾರ್ಚರ್ ಕೊಡ್ತಾ ಇದ್ದಾರೆ.
ಟಾರ್ಚರ್ ಏನಿಲ್ಲ ಸರ್, ಟಾರ್ಚರ್ ಏನಿಲ್ಲ.
ಹಾಂ, ಮದುವೆ ಆಗು ಅಂತನಾ?
ನಾವು ಟಾರ್ಚರೇ ಹಾಕಲ್ಲ. ನಾವು ನೈಟು ನೀವು ಎಲ್ಲಿ ಕರೆದ್ರು ನಾವು ಬರಲ್ಲ. ಟಾರ್ಚರ್ ಆಗ್ಲಿ ಏನೇ ಆಗ್ಲಿ ನಾವು ನೈಟು ಯಾವ ಊರಿಗೂ ಹೋಗಲ್ಲ, ನಾವು ಟಾರ್ಚರೇ ಬಳಸಲ್ಲ.
ಹಾಂ, ಮತ್ತೆ ಏನು ಫೋನ್ ಮಾಡಿ ಏನು ಮಾಡ್ತಾರೆ ಅವ್ರು ನಿಮಗೆ?
ನಾವು ನೈಟ್ ಆದ್ರೆ ಟಾರ್ಚರ್ ಹಾಕಲ್ಲ, ಬ್ಯಾಟ್ರಿನೂ ಉಪಯೋಗಿಸಲ್ಲ ಏನು. ಹಲೋ ಅಕ್ಕ,
ಹೇಳಿ ನರಸಿಂಹರಾಜು ಅವರೇ.
ಏನಂತ ಅಂತ ಕರೆದೆ ಮನೇಲಿ ನೀನು?
ಏನಂತ ಕರೆದೆ ಹೇಳಿ?
ಅಲ್ಲ ಹೇಳಿ, ನೀವು ಕರೆಕ್ಟಾಗಿ ಅಪ್ಪ ಅಮ್ಮ ಹುಟ್ಟಿದ್ರೆ ಕರೆಕ್ಟಾಗಿ ಮಾತಾಡಿ.
ನಿಂತು ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಎಲ್ಲ ಮಾತಾಡಬೇಡ, ಆಮೇಲೆ ಮಾತಾಡೋಣ ಸುಮ್ಮನಿರು, ಅವ್ರಿಗೆಲ್ಲ ಏನು ಹೇಳ್ಬೇಡ.
ಅಪ್ಪ ಕೆಟ್ಟ
ಹಲೋ ಹೇಳಿ ಅಣ್ಣ. ನಾನು ಶಿಲ್ಪ.
ಅಣ್ಣ.
ಹ್ಞೂ, ನಮ್ಮ ಮನೆಯವರು ಮಾತಾಡ್ತಾ ಲಲಿತಾ ಅವ್ರು ಬಂದಿದ್ದಾರೆ, ಅದಕ್ಕೆ ಅವರು ಮಾತಾಡ್ತೀನಿ ಅಂದರು ಅಣ್ಣ, ಅದಕ್ಕೇನೆ ಅವ್ರಿಗೆ ನಮ್ಮ ಮನೆಯವ್ರಿಗೆ ಏನು ಹೇಳಕ್ ಹೋಗಬೇಡಿ ನರಸಿಂಹಣ್ಣ.
ಹಾ,
ಹ್ಞೂ ಹೇಳಿ ಅಣ್ಣ.
ತುಳಿ ತುಳಿ ನಿಮ್ಮ ಅಮ್ಮನ ಮನೆಗೆ ಏನು ಹೇಳ್ಬೇಡ ಅಂತ ಅಣ್ಣ ಅಂತ ಯಾವಾಗ ಏನಂದಿದ್ ನೀನು?
ಅಲ್ಲ, ಅವರು ನಮ್ಮ ಮನೇಲಿ ಇದ್ದಾರೆ, ಆ ಥರ ಏನು ಹೇಳಕ್ ಹೋಗ್ಬೇಡ್ರಿ, ಬೈಬೇಡ್ರಿ. ಹೇಳಿ ಅಣ್ಣ. ನರಸಿಂಹ.
ಏನು ಇಂಥ ಜನಗಳು ಇವರೆಲ್ಲ? ಹ್ಮ್ ಇದೇನಪ್ಪ ಇವಳು ತಾಯಿನ ಲಲಿತನೇ ಪರವಾಗಿಲ್ಲ. ಹ್ಮ್
ಅಲ್ಲೋ ನರಸಿಂಹಣ್ಣ ಹೇಳಿ ಅಣ್ಣ.
ಯಾರು ಮಾತಾಡೋದು?
ನಾನು ಶಿಲ್ಪ, ಹೇಳಿ ಅಣ್ಣ.
ಅಯ್ಯೋ, ನಿಮ್ಮ ಮನೆಯವ್ರೇ ಜೊತೆವ್ರು.
ಕೊಡ್ತೀನಿ ತಡಿ ಅಣ್ಣ. ಅವ್ರ ಅವ್ರಿಗೇನು ಹೇಳಕ್ ಹೋಗ್ಬೇಡಿ ನರಸಿಂಹ. ಹಾಂ
ಏಯ್ ತುಲಿ ಕೊಡೆ ತುಲಿ.
ಹಲೋ ಹೇಳಿ ಸರ್.
ಅಣ್ಣ, ನೀವು ಏನ್ ಕೆಲಸ ಮಾಡೋದು?
ಏನ ಕೂಲಿ ಕೆಲಸ ಮಾಡ್ತೀನಣ್ಣ.
ಅಲ್ಲ, ಏನ್ ಎಷ್ಟು ದಿನಕ್ಕೊಂದ್ಸಲ ಬರೋದು ಮನೆಗೆ ಅಂದೆ?
ಇಲ್ಲ, ದಿವಸ ಬರ್ತೀನಣ್ಣ. ಬೆಳಗ್ಗೆ ಐದು ಗಂಟೆಗೆ ಎದ್ದೋಗ್ಬಿಟ್ರೆ ಸಾಯಂಕಾಲ ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಬಂದ್ಬಿಡ್ತೀನಣ್ಣ.
ಹಾ, ಮತ್ತೆ ಇದು ಇದು ಎಷ್ಟು ಜನ ಮಕ್ಕಳು?
ನಮ್ಗೆ ಇಬ್ಬರು ಇದ್ದಾರೆ ಅಣ್ಣ.
ಹೆಂಗಸರು ಸಂಬಂಧಿಕರದ ಹೊಸ ಹೊಸದ?
ಅಣ್ಣ ಹೊಸದೇ, ಹೊಸ ಸಂಬಂಧ. ಯಾಕೆ ಅಣ್ಣ?
ಯಾವ ಕಡೆ ಯಾವ ಕಡೆ ಮದುವೆ ಆಯ್ತ್ರಿ?
ದೂರ ಸಂಬಂಧ ಯಾಕಣ್ಣ?
ಆ, ಪುಣ್ಯ ಮಾಡಿದ್ರಿ ಬಿಡಿ.
ಹೌದಾ, ಯಾಕಣ್ಣ? ಒಳ್ಳೆ ನಮ್ಮ ಮನೆ.
ಹ್ಮ್ ಡ್ರಿಂಕಿಂಗ್ ಡ್ರಿಂಕಿಂಗ್ಸ್ ಮಾಡ್ತೀರಾ ನೀವು?
ಯಾರಣ್ಣ? ಒಂದು ಸ್ವಲ್ಪ ಮಾಡ್ತೀನಿ ಅಣ್ಣ, ಒಂದು ಕ್ವಾರ್ಟ್ರು ಡೈಲಿ.
ಫುಲ್ ಮಾಡ್ತಾರೆ ಬಿಡಿ ನಿನಗೆ.
ಯಾಕಣ್ಣ?
ಇವರು ಪಾಪ ಒಳ್ಳೆ ದೇವ್ರಂತ ಹೆಂಡತಿ ಪಡೆದಿದ್ಯಾರ ನೀವು.
ಹೌದಾ, thanks ಅಣ್ಣ.
ಹ್ಮ್
ಒಳ್ಳೇರಲ್ವ ಅಣ್ಣ?
ಏನೋ ನಿಮ್ಗೆ ಇನ್ನ ಬ್ಲಡ್ ವಾಲ್ ಚೆಕ್ ಮಾಡ್ತಿದ್ರಾ?
ಹಾಂ,
ಬ್ಲಡ್ ವಾಲ್ ಚೆಕ್ ಮಾಡ್ತಿದ್ದೀರಾ?
ನನಗೇನು ಕಾಯಿಲೆ ಬಂದಿಲ್ಲ. ಯಾಕಣ್ಣ?
ಇಲ್ಲ, ಯಾವ್ದನ್ನ ಚೆಕ್ ಮಾಡಿಸ್ಬೇಕಾಯ್ತು ಅಂದೆ.
ಅಣ್ಣ ನಮ್ಮ ಶಿಲ್ಪಾರ್ ನಿಮಗೆ ಪರಿಚಯ ಅಣ್ಣ?
ಇಲ್ಲಪ್ಪ, ನಮ್ಗೇನ್ ಪರಿಚಯ ಇಲ್ಲ.
ಮತ್ತೀಗ ನಮ್ಮ ಸಂಬಂಧ ಆಗಬೇಕು ಅಂತ ಅಂದರು, ನಾವು ಎಸ್ ಸಿನೇ.
ಏ ನಮ್ಗೇನ್ ಪರಿಚಯ ಇಲ್ಲ. ಇದು ಫೋನ್ ಮಾಡಿದ್ರೆ ಯಾವ್ದೋ ಒಂದು ಇದ್ರಾಗ ರೂಟಾಗೆ ರಾಂಗ್ ನಂಬರ್ ಅಣ್ಣ ಅಂತ ಅಂತಂದ್ರೆ, ಯಾರೋ ನಮ್ಮ ಮನೆರಿಗೆ ಮಾಡಕ್ ಹೋಗಿ ನಿಮಗೆ ಬಂದ್ ಕಣಣ್ಣ ಅಂತ ಅಂದ್ರು.
ಹಾಂ ಹಾಂ
ಅವಾಗಿಂದ ಫೋನ್ ಮಾಡ್ತಿದ್ರು, ಹಂಗಾಗಿ ಫೋನ್ ಮಾಡ್ದು ಅಣ್ಣ.
ಹಾಂ ನಮ್ಮ ಅಣ್ಣಂಗೆ ಫೋನ್ ಮಾಡ್ತೀನಿ ಅಂತಾಳೆ ಯಾವಾಗನ.
ಅಣ್ಣ
ಹಾಂ, ಬಳ್ಳಾಪುರ ನರಸಿಂಹಣ್ಣ ಅಂತ ಅವ್ರೆ ನಮ್ಮೂರಾಗೆ, ಅವ್ರಿಗೆ ಫೋನ್ ಮಾಡ್ತೀನಿ ಅಂತಾಳಣ್ಣ. ನಾನೆಲ್ಲ ನಿಮ್ಮ ಅಣ್ಣವ್ರನ್ನ ದೂರ ಸಂಬಂಧ ಅಂತ ಅಂದ್ಲು.
ಎಷ್ಟು ಜನ ಅಕ್ಕಂಗಿದ್ದೀರ ಅವರು?
ಮೂರು ಜನ ಅಣ್ಣ.
ನೀವು ಯಾವ ಯಾವ ದೇವ್ರ ಹಾಕಲ್ ನೀವು?
ಹಾಂ,
ಯಾವ ದೇವ್ರ ಹಾಕಲ್ ನೀವು?
ಆಂಜನೇಯ ಸ್ವಾಮಿ.
ಮೂರ್ ನಾಮ. ಹ್ಮ್, ಮೂರ್ ಜನನಾ?
ಹ್ಞೂ ಅಣ್ಣ,
ಇವಾಗ ದಿನ ಇಕ್ಕಂತೀರ ಎಲ್ಲ ನಾವು ವಾರ ದಿನ ಇಕ್ಕಂತೀರ ನಾಮನ?
ವಾರ ದಿವಸ.
ಹ್ಮ್, ಒಳ್ಳೆ ಹೆಂಡತಿ ಪಡೆದಿದ್ದೀರ ನೀವೇ, ಪುಣ್ಯವಂತರು.
ನೀವು ನಿಮ್ಮ ಹೆಂಡ್ತಿ ಪುಣ್ಯವಂತರಲ್ಲ ಅಣ್ಣ, ನೀವು ಪಡ್ದಿರೋದು.
ಏನೋ ನಾವು ಅದನ್ನೆಲ್ಲ ಹೇಳಕ್ ಆಗ್ತೈತಾ? ನಮಗೆ ಕಂಡ ಮಟ್ಟಿಗೆ ನೀವು ಪುಣ್ಯವಂತರು, ಡೈಲಿ ಕೇಳಬೇಕಾಗತ್ತೆ ನಾಮ ಇನ್ ಮುಂದೆ.
ಹೌದಾ, ಆಯ್ತಣ್ಣ, ಅದೇನೋ ಮಾತಾಡ್ತಾಳಂತೆ ಅಣ್ಣ ಹತ್ರ ಕೊಡ್ತೀನಿ ನೋಡಿ ಅಣ್ಣ.
ಹ್ಮ್,
ಹೇಳಿ ನರಸಿಂಹಣ್ಣ.
ಹೇಳಿದೀನಿ ಬಿಡವ. ಅಪ್ಪ ನನಗೆ ಫೋನ್ ಮಾಡಕ್ ಹೋಗ್ಬೇಡ್ರಿ, ಹೇಳಿದೀನಿ. ಪುಣ್ಯವಂತರು ಇಂಥ ಹೆಣ್ಮಗ್ ಇಂಥವ್ರನ್ನ ಇಂಥವ್ರನ್ನ ಪುಣ್ಯ ಮಾಡಿ ಪಡೆದಿರ್ಬೇಕು, ಡೈಲಿ ಕೇಳ್ರಿ ನಾಮ ಅಂತ ಹೇಳಿದೀನಿ.
ಅವರು ಹಲೋ, ಅವರು ಇವತ್ತು ಗಾಡಿಗೆ ಹೋಗಿಲ್ಲ,
ಹಾ ಹಲೋ. ಹಾ,
ನಾಳೆ ಫೋನ್ ಮಾಡ್ತೀನಿ. ಬರ್ಬೇಕಾದ್ರೆ ಹಂಗೆ ಮೆಡಿಕಲ್ ತಾಂಬ, ಮೆಡಿಕಲಾಗಿ ಹೋಗಿ ಅದು ಹಾಕೋಣದು.
ಅಯ್ಯೋ ಅಲ್ಲೇ ಇದು
ಹಲೋ
ಏಯ್
ಹಲೋ,
ಓಯ್, ನಿಮ್ಮ ತುಳಿಗೆ ನಾನು ತುಣ್ಣೆ ಕೈಕೆ ಸೂಳೆ ಮುಂದೆ ನಿಮ್ಮ ಈಗ ಮೆಡಿಕಲ್ ಗಂಡ ಅಲ್ಲೇ ಅವನೇ ಅಂತ ಮೆಡಿಕಲ್ ತಗೊಂಬಂತೀನಿ ತಾಯಿನ ಕ್ಯಾಯ.
ಅವರು ಅವರು ಹೋಗ್ತಾರೆ, ಇವತ್ತು ರಜೆ ಹಾಕಿದ್ದಾರೆ.
ಹ್ಮ್
ಬೆಳಿಗ್ಗೆ ಫೋನ್ ಮಾಡ್ತೀನಿ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ, ಹನ್ನೊಂದು ಗಂಟೆಗೆ ಇಲ್ಲಿ ಬಂದ್ಬಿಡು, ಅಡ್ರೆಸ್ ಹೇಳ್ತೀನಿ, ಬಸ್ಸಾಗ ಬರ್ಬೋದು.
ಹ್ಮ್ ಹ್ಮ್ ನಿಮ್ಮ ಯಜಮಾನ್ರಲ್ವಾ?
ಅವ್ರು ಹೋಗ್ತಾರೆ ನಾಳೆಗೆ, ಹೋಗಿ ನಾಳೆ ಗಾಡಿಗೆ ಹೋಗ್ತಾರೆ, ಇರಲ್ಲ ಇವತ್ತು ಇರ್ತಾರೆ.
ಹ್ಮ್
ಇವತ್ತು ಬರ್ತೀರಾ ನೀವು? ಇವತ್ತು ಇವತ್ತು ನೀವು ಬರ್ತೀರಿ ಅಂತಂದರೆ ನಾನೇ ನರಸಿಂಹಣ್ಣ ಏನೋ ಮನೆ ಕರಿತೈತೆ ಅಂತ ಹೇಳ್ಬಿಟ್ಟು ಬರ್ತೀನಿ.
ಹ್ಮ್
ನಾನು ಎಲ್ಲಿಗೆ ಬರ್ಬೇಕು ಹೇಳ್ರಿ, ಅಲ್ಲಿಗೆ ಬರ್ತೀನಿ ನಾನು.
ಇದು ಪ್ರಶಾಂತ್ ಆಗಿದ್ದೀನಿ ಬಾಗಪ್ಪ.
ಎಲ್ಲಿರೋದದು?
ಎಲ್ಲಿ ನೀವು ಇರೋದು ಎಲ್ಲಿ ಹೇಳು?
ನಾವು ನಾನು ಹೇಳಲ್ಲಪ್ಪ, ನಾನು ಊರ ಹೆಸ್ರು ಹೇಳಲ್ಲ.
ಅಯ್ಯೋ ಸೀತಾ ಮಾತೆ, ಏಕಪತ್ನಿ ರಥಸ್ಥ ಶ್ರೀರಾಮನ ಹೆಂಡತಿ ಮಾತಾಡ್ದಂಗ ಮಾತಾಡ್ತಿಯಲ್ಲವ ಅಮ್ಮ ಅನ್ನಕೆಟ್ಟೆ. ಹ್ಮ್, ಶ್ರೀರಾಮ ಹೆಂಡತಿ ಅಗ್ನಿ ಪ್ರವೇಶ ಮಾಡಿ ಪಾ ಪಾ ಇದು ಅವನು ಎಷ್ಟು ಹುಡುಕಾಡ್ದಾನ ಗೊತ್ತ ಅವ್ರ ಹೆಂಡತಿ ಕಳ್ದಾಗ.
ಇಲ್ಲಡಿ.
ಹ್ಮ್ ಹಲೋ.
ಹಲೋ, ನೀನು ನೀನು ಎಲ್ಲಿ ಇಲ್ಲಿ ನಮ್ಗೇನು ಗೊತ್ತಾ, ಅಲ್ಲಿ ಬಂದರೆ ಅಲ್ಲೆಲ್ಲೂ ಬೇಡ, ನಮ್ಮನೇಲಿ ಬಂದರೆ ಅವ್ರು ಯಾರು ಇರಲ್ಲ, ಮಕ್ಕಳೆಲ್ಲ ಸ್ಕೂಲ್ ಹೋಗಿರ್ತಾರೆ.
ಹ್ಮ್ ಹ್ಮ್
ನೀನು ಹಲೋ,
ಹಲೋ.
ನೀನು ನೀನು ಹನ್ನೊಂದು ಗಂಟೆಗೆಲ್ಲ ಬಂದರೆ ಸಾಯಂಕಾಲ ನಾಲ್ಕು ಗಂಟೆ ತನಕ ಇರ್ಬೋದು.
ಹಾ ಹ್ಮ್
ನಾನು ಬಟ್ಟೆ ಎಲ್ಲ ಬಿಚ್ಚಾಕ್ತೀನಿ, ನೀನು ಎಲ್ಲ ಬಟ್ಟೆ ಬಿಚ್ಚಾಕಿ ನೀನು ಚೆನ್ನಾಗಿ ಮಾಡಬೇಕು.
ಹ್ಮ್
ನಾನು ಅವಾಗ ಆ, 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 ಆ ಅಂತೀನಿ. ಏನಂತೀಯ? ಹಂಗೆ ಸುಖ ಕೊಡ್ತೀನಿ ಚೆನ್ನಾಗಿ ಅಂದರೆ.
ತಾಯಿನಾಕ್ಯ ಯಾವ್ದೋ ಜನ್ಮದಾಗ ನೀನ್ ನಾಯಿಯಾಗಿ ಹುಟ್ಬೇಕಾಯ್ತು ಇವ್ರೆ ಶಿಲ್ಪ ಅವ್ರೆ. ಹೆಂಗೆ ಬಿಡ್ಕಂತ ಇದ್ದೆ ಗೊತ್ತಾ? ಈ ಕಡೆಗೆ ಅಲ್ಲಿ ಆಚೆ ಅಲ್ಲಿ ಎದುರುಗಡೆ ಹೋಗ್ತಿದ್ ನಾಯಿ ಇಟ್ಟೆ ತಿರುಕಿ ಅಂತು ನೀನ್ ಬಡ್ಕೊಳದ್ ನೋಡಿ. ಯಾವ್ದು ನಾಯಿ ಗೊತ್ತಾ ಮಗ ನಾಯಿ?
ಅದ್ಯಾವ್ದೋ ನಾಯ್ಕುನಿ ಎತ್ತೇ ತಿರುಕಂತ ಸರ್ ನೀ ಅಲ್ಲಿ ಇದ್ರೆ ಯಾರೋ ರಾಣಮ್ಮರೇ
ಹಾಂ
ರಾಣಿ ಇದು ಅಲ್ಲಿ ಒಂದು ನಮ್ಮ ಮನೆ ಬಾಗ್ಲ ನಾಯ್ಕುನಿ ನೀವು ಹಂಗಂದ ಬಡ್ಕೊಂಡ್ ನೋಡ್ಬಿಟ್ಟು ಇಲ್ಲಿ ಇತ್ಲೆ ತಿರುಕಿ ಅಂತ ಶಿಲ್ಪ ಅವ್ರೆ.
ಹಾಂ ತಡೀರಿ ತಡೀರಿ, ಅವರು ನಮ್ಮ ಮನೆಯವ್ರು ಆಚೆಗೆ ಹೋಗ್ತಿದ್ದಾರೆ. ಹೋಗಿ ಬರ್ತೀರಾ? ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೋಗ್ಬಿಟ್ಟು ಬಾ ಹೋಗ್ರಿ. ಹ್ಞೂ, ಹೇಳಿ, ಅವ್ರು ಆಚೆ ಹೋದ್ರು.
ಯಪ್ಪ ಕೆಟ್ಟ ಇನ್ನೆಂತ ಇವ್ರು ಅಂತ ಹೇಳ್ತೀರಾ ಲೆಕ್ಕ ಹಾಕಿ ನೀವು ನಿಮ್.
ನರಸಿಂಹ ನರಸಿಂಹಣ್ಣ
ಓ
ಅದಲ್ಲ ಚಿನ್ನು ಹೇಳ್ ಚಿನ್ನು, ಇನ್ನೇನು ಅವ್ರು ಹೋದ್ರಲ್ಲ ನರಸಿಂಹಣ್ಣ ಅಂತ, ಇನ್ ಈಗೇನು ಅನ್ಬೇಕು? ಚಿನ್ನು ಹೇಳ್ ಚಿನ್ನು.
ಇಂಥ ಗಂಟೆ ಇಲ್ಲೇ ಇದ್ರ ಅವರು
ಈಗ ಹೋದ್ರು, ಎಲ್ಲ ಆಚೆ ಕಡೆ ಓಡಾಡ್ಕೊಂಡ್ ಬರ್ತೀನಿ ಅಂತ ಹೋದ್ರು.
ನೋಡಿ. ನಾವು ಇವತ್ತು ನಾಳೆ ಎರಡು ದಿನ
ಹಾಂ
ಅವರು ಕಷ್ಟ ಸುಖ ನೋಡೋರು ಅವರು
ಹಾಂ ಹಾಂ
ಅವ್ರನ್ನ ಕೈ ಕಾಪಾಡಿ ನಿಮ್ಗೆ ಮುಕ್ತಿ ಸೇರುತ್ತೆ ಶಿಲ್ಪ ಅವ್ರೆ. ಇನ್ನ ಇಷ್ಟು ದಿನದಾಗ ಆಡಿದ ಆಟ ಬಿಟ್ಬಿಟ್ಟು.
ಹಾಂ ಹಾಂ
ಹ್ಮ್
ಹೌದಾ?
ಹಾ
ನನಗೇನು ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ,
ಹಾ
ನೀನು ಹೆಂಗನ ಮಾಡಿ ಒಂದು ದಿವಸ ಸುಖ ಕೊಡಬೇಕಲ್ಲ ನನಗೆ.
ಸುಖ ಕೊಡ್ಬೇಕು ಅಂತ ಅಂದ್ರೆ ಇದು ನಿಮ್ಮ ಯಜಮಾನ್ರು ಎಷ್ಟು ನಿಮ್ಮ ಯಜಮಾನ್ರು ಫಸ್ಟ್ನೇ ಮದುವೆನ ಎರಡನೇ ಮದುವೆನಾ?
ಎಲ್ಲಿ ಬರ ಹೇಳ್ತೀನಿ? ಆ
ನಿಮ್ಮ ಯಜಮಾನ್ರು ಫಸ್ಟ್ನೇ ಮದುವೆನ ಎರಡನೇ ಮದುವೆನಾ?
ಅದು ಎಷ್ಟನ ಆಗಲಿ, ಅದೆಲ್ಲ ರೂಮಿಗೆ ಬರ್ತೀರ, ರೂಮಲ್ಲಿ ಕೂತ್ಕೊಂಡು
ಹಾ ಹಾ
ನಿನ್ನ ಬಟ್ಟೆ ಬಿಚ್ಚಾಕಿ ನಿನ್ನ ಸಾಮಾನು ಹಿಡ್ಕೊಂಡು ನಾನು ನೀವಿ ಪಾವಿ, ನೀನು ನನ್ನ ತುಲ್ಲೆಲ್ಲ ನೆಕ್ಕಲ್ವಾ?
ಹ್ಮ್ ಹಾ
ನೀನು ನನ್ನ ತುಲ್ಲೆಲ್ಲ ನೆಕ್ಕಲ್ವಾ?
ನಿಮ್ಮ ಅವ್ವನ್ ಎಷ್ಟು ಜನ ಕೊಟ್ಟಿಗೆ ಸುಮ್ಮನೆ ಮುಂದೆ ನಾನೇನು ನಾಯಿ ಕೆಟ್ಟೋದ್ನಲ್ಲ ಚಿನ್ನಾಲಿ ನೀನ್ ತಾಯಿನ ಸೋ ಅನ್ನ ತಿನ್ನ ಬ
ಹಾಂ, ಹಲೋ
ಉಂಟು ಯಾಕೆ ಯಾಕೆ ನಿಮ್ಮ ಅಮ್ಮನ ತೆಗೆ ಎಲ್ಲಿ ತೆಗೆಯಲ್ಲ ಮಗ ಯಾಕೆ
ಅದೇನ್ ಮಾತಾಡೋ ಮಾತುಗಳವ.
ನಿಮ್ಮ ಅಮ್ಮನ ಹಂಗೆ ಹೊಡೆಯೋದು ನಿನ್ ತಾಯಿನ ಹಾಕ್ಯ ಬೆಟ್ಟ ಬಿದ್ನಲ್ಲ ನೀನ್.
ಹಲೋ.
ನಿಮ್ಮ ಅಮ್ಮ ತುಳಿಕ ನೀನ್.
ನಿನ್ ಕೇಯಕ್ ಬಂದಿದ್ದೇನಕ್ಕ? ನಿಮ್ಮ ಅವ್ವ ತುಲ್ ಕೇಯಕ್ ಬಂದಿದ್ದ ನಾನು. ನಿಮ್ಮ ಅವ್ವ ಬೆಂಗ್ಸಾಕಿ ನಿಮ್ಮ ಅವ್ವ ತುಲಿನ ತುಣ್ಣಾಕ ನಮ್ಮ ಇಲ್ಲಿ ನಮ್ಮ ಅಕ್ಕ ಉಗಿದ್ ಕಳಿಸ್ತಿ ಯಾವಳನ್ನ ಮಾಡ್ಕೊಂಡಿದೀವಿ ಅಂತ ನಿಮ್ಮ ಅವ್ವ ತುಲಿನ ತುಣ್ಣಾಕ ಯಾಕೆ ನಿಮ್ಮ ಅವ್ವ ಕೇಳ್ಕೊಳಕ್ ಓಡಾಡ್ತೀಯ?
ನಿಮ್ಮ ನಾನು ಎಷ್ಟು ನಾನು
ನಿಮ್ಮ ಅಮ್ಮ ತುಲಿನ ತುಣ್ಣಾಕ ಎಂತೆಂತ ತುಮಕೂರಾಗೆಲ್ಲ ಹೋಗಿ ನೀನು ಕಾಲ ಹಾಕೊಂಡು ಹಿಂಗೆ ಆಗಿರೋದು ಅಂತ ಮೆಟ್ನಾಗ ಇದು ಕಳ್ಸೋರು. ಈಗ ನಿಮ್ಮ ಅವ್ವ ತುಲ್ಲಿ ಮಾಡ್ತೀಯ ಫೋನ?
ನಮ್ಮ ಮನೆ ಹಾಳ ನಾನು ಎಷ್ಟು ಪ್ರೀತಿ ಮಾಡಿಕೊಂಡಿದ್ದೀನಿ.
ತಾಯ ನಿಮ್ಮ ಅವ್ವ ತುಲ್ ಅದಕ್ಕೆ ನಾನೇ ಮಾಡೋಣ ಹಾಳಾಗೋದ್ರೆ. ನಿಮ್ಮ ಅಮ್ಮನ ಈಗ ಮಕ್ಕ ಊದ್ ಕಳ್ಸವ್ರ ಮರಲ್ಲನ ಇಂಥ ಮನೆ ಮದುವೆಯಾಗ ಮಗ ಮಾಡಿಕೊಂಡು ನೀನು ಇಂಥ ಚೆಂಗ್ಲಾಟ ಆಡ್ತೀಯ ಅಂತ ನಿಮ್ಮ ಅವ್ವ ಕೇಳ್ಕೊಳಕ್ ಮಾಡ್ತೀಯ ನನಗೆ?
ನಾನು ನಿನ್ನ ಬಿಟ್ಟಿರಲ್ಲ
ಹೋಗು ನಿಮ್ಮ ಅವ್ವ ತುಳಿಗೆ ನಾ ತುಳ್ನಾಗ ತಿರ್ಗಾ ಮಾತಾಡ್ತೀಯ. ನಿಮ್ಮಮ್ಮ ಅಲ್ಲಿ ಮರ್ಯಾದೆ ಹೋತ್ ನಮ್ದು. ನಿಮ್ಮ ಅವ್ವ ತುಳಿಗೆ ನಾ ತುಳ್ನಾಕ
ಅಂದ್ರೆ ನಾನು ನಿನ್ ಬಿಟ್ಟಿರಲ್ಲ
ಯಾವ ತುಳ್ಳೆ ಅಂತೀವಳು ತುಳ್ಳೆ ಅದಕ್ಕೆ ನಾವೇ ಮಾಡೋಣ. ನಿಮ್ಮ ಅವ್ವ ಕೇಳ್ಸ್ಕೊ ಹೋಗು, ನನ್ಗೆ ಯಾಕೆ ಫೋನ್ ಮಾಡ್ತೀಯ? ಅಲ್ಲಿ ನೋಡೆಲ್ಲ ಅವರೆಲ್ಲ ಇದ್ದಾರಲ್ಲ, ಏನ್ ತಿಳ್ಕೊಂಡ್ರು? ಎಣ್ಣಿಗೆ ಬಂದಿದ್ರು ಅವರು ಮನೆಗೆ. ನಿಮ್ಮ ಅವ್ವ ತುಳ್ಳಿಗೆ ನಾ ತುಳ್ನಾಕ
ಅಂದ್ರೆ ನಾನು ಬೇ ಕೈ ಬಿಡಬೇಡಿ.
ನಿಮ್ಮ ಅಮ್ಮನ್.
ಯಾರ ಬಂದಿರೋದು ಇದ್ರಿಗೆ ಏನ್ ತಿಳ್ಕೊಂತಾರ ಅವರು? ಏ ಮನೆಗೆ ಹೆಣ್ಮಗ ಮದುವೆ ಮಾಡ್ಕೊಂತಾರ ನಿಮ್ಮ ಅವ್ವ ತುಲಿನ ತುಣ್ಣಾಕ.
ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ ಅಂದ್ರೆ ಕೈ ಬಿಡಬೇಡಿ
ಇಂಥ ಚೆಂಗ್ಲಾಟ ಆಡೋರು ಮಗಳು ಮದುವೆ ಮಾಡ್ತೀಯ ಅಂತ ನಮ್ಮನೆಲ್ಲ ಹೂ ತಟ್ಟಿರು.
ಅಂದ್ರೆ ನನ್ನ ಕೈ ಬಿಡಬೇಡಿ ಅಂದ್ರೆ ಯಾಕಂದ್ರೆ ನನ್ನ ಕೈ ಬಿಡಬೇಡ ಅಂದ್ರೆ ಪ್ಲೀಸ್ ಅಂದ್ರೆ ನಾನು ತುಂಬ ನಂಬಿದ್ದೀನಿ ಅಂದ್ರೆ.
ನಿಮ್ಮ ಅವ್ವ ತುಲಿನ ತುಣ್ಣಾಕ. ಕೇಸ್ಕೋಗ ನಿಮ್ಮ ಅವ್ವ ತುಲಿನ ಮನೆ ಎಲ್ಲ ಇಂಥ ಚೆಂಗ್ಲಾಟ ಮಾಡೋನು ಮದುವೆ ಮದುವೆ ಮಾಡ್ತೀಯ ಮಗಳನ್ನ ಅಂತ ಮೆಟ್ಟಿನಾಗ ಹೋಗ್ತಾರೆ ಮನೆಗೆ.
ಅಂದ್ರೆ ಅಂದ್ರೆ ನಾಳೆ ನಾವು ಇವತ್ತೆಲ್ಲ ಮರ್ತ್ಬಿಟ್ಟು ನಾಳೆಯಿಂದ ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ನಿಮ್ಮ ಅವ್ವ ತುಲಿನ ತುಣ್ಣಾಕ. ನಿಮ್ಮ ಅವ್ವ ತುಲ್ ಮಾಡು. ನಿಮ್ಮ ಅವ್ವ ತುಲಿನ ತುಣ್ಣಾಕ ನನಗೆ ಯಾಕೆ ಫೋನ್ ಮಾಡ್ತೀಯ?
ವರ್ಷಕ್ಕೊಂದು ಹಬ್ಬ ಒಂದು ಸೀರೆ ಕೊಡ್ಸಿದೀಯ ಅಂದ್ರೆ ನೀನು.
ಅದಕ್ಕೆ ಅವ್ರು ತುಣ್ಣೆ ಹೋಗಿ ಅವ್ನ ಯಾರೋ ಅವ್ನ ಯಾರೋ ಇದು ಒಲೆ ಮುರಿ ಹಾಕ್ತೀಯ ಅಂದ ನಿಮ್ಮ ಅವ್ವ ತುಳ್ಳು ಹಾಕಿ ನನಗೆ ಯಾಕೆ ಮಾಡ್ತೀಯ?
ಅಂದ್ರೆ
ನಮ್ಮ ಮನೆ ಎಣ್ಣೆರ್ ಬಂದವರೆಲ್ಲ ವಾಪಸ್ ಹೋಗ್ತಾವ್ರ. ನಿಮ್ಮ ಅವ್ವ ತುಳಿನ ತುಣ್ಣಾಕ.
ಅಂದ್ರೆ ಇಲ್ಲಿ ನೋಡಿ ಅಂದ್ರೆ
ಅಂದ್ರೆ ನಾನು ಅಂದ್ರೆ ನಾನು ತುಣ್ಣಾಕ ನಿಮ್ಮ ಅವ್ವ ಇನ್ನೊಂದ್ಸಲ ಮಾತು ನೋಡು. ಯಾರೋ ಎಣ್ಣರ್ ಬ ಎಣ್ಣರ್ ಬಂದವ್ರು ನಿಮ್ಮ ಅವ್ವ ಕೇಸ್ ಮಾಡಿದ್ದೆ. ನಿಮ್ಮ ಅವ್ವ ತುಳಿನ ತುಣ್ಣಾಕ.
ಅಂದ್ರೆ ನನ್ನ.
ಹಲೋ
ಹಲೋ
ಬಾ ಮನಿಕ.
ಓಹೋ ಶುರುವಚ್ಕೊಂಡು
ಆ
ಒಂದಾಗುತ್ತೈತೆ, ಓಹೋ ಮದುವೆ ಒಂದಾಗುತ್ತೈತೆ, ಚಿಟ್ಟಮ್ಮಿ ಕೇಳ ದೊಡ್ಡಮ್ಮಿ, ದೊಡ್ಡಮ್ಮಿ ಕೇಳ ಚಿಟ್ಟಮ್ಮಿ, ಮದುವೆ ಐತೆ. ಮದುವೆ ನಿನ್ ಮದುವೆ ಆಗಿಲ್ವಾ?
ಚಿನ್ನು ಬಾ, ಇವತ್ತು ಚಳಿ ಆಗೈತೆ, ಬಾ ಇವತ್ತು ಪಕ್ಕದಾಗ ಮನಿಕಣನ.
ಬೇಡ, ನಮ್ ಬರಲ್ಲಪ್ಪ.
ಯಾಕೆ?
ನಮ್ಮ ಆ ವಿಶಾಲು ಬೈತೈತೆ.
ವಿಶಾಲು?
ಓ ವಿಶಾಲು ಬೈತೈತೆ.
ಯಾಕಪ್ಪ?
ಏ ನೀನ್ ಯಾರನ್ನ ನೋಡ್ಕೊಳಪ್ಪ.
ಹ್ಮ್ ಅದಕ್ಕೆಲ್ಲ ನಿನ್ ನೋಡ್ಕೊಂಡಿರೋದು.
ಬೇಡ ಕಣಮ್ಮ. ಹ್ಮ್ ನಾನು ಒಳ್ಳೆ ಹುಡುಗ, ನಾನು ಒಳ್ಳೆ ಹುಡುಗ.
ನೋಡ ಹಾ ಹೌದಾ? ಹಲೋ ಬಾ ಅಂದ್ರೆ.
ಹಾ ಹೊಡ್ಕ ನಿಮ್ಮ ಅಮ್ಮನ್ ಬೆಂಟ್ರಿ ಹುಟ್ಟಿರ ಮುಂದೆ ಹೊಡ್ಕ ಹೊಡ್ಕ ನಿಮ್ಮ
ಯಾಕೆ ಚಿನ್ನು, ಯಾಕ್
ಹೊಡ್ಕ ನಿಮ್ಮ ಅಮ್ಮನ
ಯಾಕೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಚಿನ್ನು.
ಹೊಡ್ಕ ನಿಮ್ಮ ಅಮ್ಮನ್ ಹೊಡ್ಕ ಅಮ್ಮನ ನನಗೆ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ ನಿಮ್ಮ.
ಯಾಕೆ ಚಿನ್ನು, ಯಾಕೆ ಚಿನ್ನು?
ಹ್ಮ್
ಅಲ್ಲಿ ಯಾವಾಗ ಫೋನ್ ಮಾಡಿದ್ರು ಹಂಗೆ ಹೇಳ್ತಿಲ್ಲ, ಏನಾಯ್ತು ಅಂತ ಕೇಳು, ಹೇಳು.
ಪೂರ್ತಿ ಹೇಳಿ. ಅದೇ ಹಿಂಗೆ ಫೋನ್ ಮಾಡಿರಲ್ಲ
ಸ್ವಾಮಿ ಫೋನ್ ಮಾಡಿದ್ನಾ?
ಸ್ವಾಮಿಯರು.
ಹಾ ಹಾಂ ಹಾಂ
ಗುರುದ್ದು ಅವ್ರು ಫೋನ್ ಮಾಡ್ಬಿಟ್ಟು ನನಗೆ ನಾನು ಜ್ಞಾನ ಮರ್ತ್ಬಿಟ್ಟೆ. ನಾನು
ಹಾಂ
ಏನ್ ಜ್ಞಾನ ಇದು ಎಂತದೋ ಜ್ಞಾನ ಮರ್ತ್ಬಿಟ್ಟೆ ನಾನು. ಮಾಮೂಲಿ ಕೊಟ್ಟೆ.
ಹಾಂ ಫೋನ್ ಕೈ ಕೊಟ್ಬಿಟ್ಟ?
ಹ್ಮ್.
ಹಾಂ
ರಾತ್ರಿ ಎಲ್ಲ ಒಂದ್ ಸ್ವಲ್ಪ ಎಷ್ಟು ಖುಷಿಯಾಗಿತ್ತು. ನಮ್ಮ ಮಾವರೆಲ್ಲ ಬಂದಿದ್ರು ನಿನ್ನೆ.
ಹಾಂ
ಅದ್ಯಾವುದೋ ದುಡ್ಡು ಬರ್ಬೇಕಾಯ್ತು ಬಂದು ಅವ್ರಿಗೆ ಒಂದ್ ಸಾವಿರ ಕೊಟ್ಟೆ
ಯಾರಿಗೆ? ನಿಮ್ಮ ಮನೆಯವ್ರಿಗ?
ನಮ್ಮ ಮಾವರಿಗೆ.
ಹಾಂ
ಇದು ರಾತ್ರಿ ತಿರ್ಗಾ ಸುರು ಹಚ್ಕೊಂಡು ಬಟ್ಟೆ ಎಲ್ಲ ಆಚೆ ಹಾಕ್ತರು
ಹಾಂ ಯಾರ್ದ?
ನನ್ನವ.
ಯಾಕಲ್ಲ?
ಬರ್ಲೇಬೇಡ ಅಂತ ನಮ್ಮ ಹುಡ್ಗನು ನಮ್ಮ ಮನೆಯವರು ಆಚೆ.
ನಿನ್ ಮಗನೂ?
ಹ್ಮ್.
ಹಾಂ, ಆಮೇಲೆ?
ಹುಟ್ಟು ಇದೇ ಆಗ್ಬೋದು ನಿನ್ಗೆ, ಹಂಗೆ ಹಿಂಗೆ. ಆ ನೋಡಕ್ ದೇವ್ರ ಕಣ್ಣಂಗ್ ಕಾಣ್ತಾರೆ ನಿಮ್ಮ ಅಪ್ಪಾಜಿ ಕೆಟ್ಟರು ಅಂತ ಅಂತ ಅಂತ
ಹಾಂ
ಅಂತ ಅಂತ ಎಲ್ಲ ಹುಡುಗರು ಎಲ್ಲ ಅಂತ ಅಂತ ಅಂದಂತೆ.
ಹಾಂ
ಅದಕ್ಕೆ ಯಾವ್ದಾವ್ದು ಹೆಚ್ಚಿಗೆ ಕುತ್ಕೊಂಡ್ರು ಅದಕ್ಕೆ ಹೋಗಿ ಆಚೆ ಕಡೆ ಮನಿಕೊಂಡ್ರು.
ಥೋ, ಆಚೆ ಕಡೆ ಮನೆ ಕಡಿದೆ ಈಗ?
ಹ್ಞೂ, ರಾತ್ರಿ ಎಲ್ಲ ಇದು ಮೊಬೈಲು ಮನೆಗೆ ಬಿಟ್ಬಿಟ್ಟಿದ್ರು ರಾತ್ರಿ.
ಹಾಂ, ಮತ್ ಈಗ
ಹಂಗಾಗಿ ಈಗ ಅಲ್ಲಿ ಆ ಮನೆಗೆ ಬಟ್ಲಾಗ ನೀರಿತ್ತು ಮಕರ ತಂದು ಇಲ್ಲಿ ಈಚೆ ಕಡೆ ನಿಂತಿದ್ದೀನಿ.
ಹ್ಮ್ ಒಳಕ್ ಹೋಗಿಲ್ವಾ?
ಒಳಗೆ ಹೋಗಿಲ್ಲ.
ಯಾಕಲ್ಲ?
ಆ ಹುಡುಗ ಅದೇ ಹಂಗೆಲ್ಲ ಅಳಿವಲ್ಲ ಅಂತ ನನಗೆ. ನಾ ರಾತ್ರಿ ಎಲ್ಲ ಅಷ್ಟು ನೆನ್ನೆ ದಿನ ಎಲ್ಲ ಅಷ್ಟು ಖುಷಿಯಾಗಿದ್ದೀವಿ.
ಹ್ಮ್
ರಾತ್ರಿ ಆ ಸ್ವಾಮಿ ಫೋನ್ ನನ್ ಮಗ ಹಂಗಂದು ಲಕ್ಷ್ಮಮ್ಮ ಏನೇನ
ಹ್ಮ್ ಏನಂತ ಹೇಳ್ದೆ ತಿರ್ಗಾ ಸ್ವಾಮೀಜಿ?
ಅವಾಗಿನ ಫೋನ್ ಮಾಡಿ ಇಕ್ಕಿದ್ದೆ ನಾನು ಈಚೆ ಕಡೆಗೆ ಬಂದು ಮಾತಾಡಿ.
ಹಾ
ಹಿಂಗ ಯಾಕೆ ಹಿಂಗ್ ಸುಳ್ಳು ಅಯ್ಯಪ್ಪ ಸ್ವಾಮಿಗಳು ಅಮೌಂಟ್ ಬೇಕಾಯ್ತು ಅಂತ ಲಕ್ಷ್ಮಮ್ಮ ಮಾಡಿಟ್ರು.
ಹ್ಮ್ ಹಾ
ಅದೆಲ್ಲ ಬಟ್ಟೆ ಹೋಗಂಗ್ ಕೇಳಿಸ್ಕೊಂಡೈತಿ.
ಹಾ
ಅದೇ ಟೈಮ್ಗೆ ಲಕ್ಷ್ಮಮ್ಮ ದುಡ್ಡು ಹೇಳಿತು ಹಂಗೆ ಹಿಂಗೆ ಅಂತ ಅಂದ್ರೆ ಈ ನನ್ನ ಮಗ ಮಾಡ್ಯವ್ ನೀವು ಸ್ವಾಮಿ.
ಆ ಸ್ವಾಮೀಜಿಗೆ ನೀನ್ ಮಾಡೋದೆಲ್ಲ ಹೆಂಗ್ ಗೊತ್ತಾಗುತ್ತಲ್ಲ?
ಓಲ್ಡ್ ಗೊತ್ತಾಗುತ್ತೆ, ಹೆಂಗ ಗೊತ್ತಾಗುತ್ತೆ ಅವನಿಗೆ.
ಅಲ್ಲ ಕಣ, ಲಕ್ಷ್ಮಮ್ಮ ಕಾಸು ಕೇಳಿದ್ರು ಸ್ವಾಮೀಜಿಗೆ ಹೆಂಗ್ ಗೊತ್ತಾಗುತ್ತೆ ಅಂದೆ.
ಇಲ್ಲಿ ಕೇಳಿಸ್ತೈತೆ ಸೌಂಡ್, ಒಂದ್ ಜೋರಾಗಿ ಮಾತಾಡಿ.
ಹ್ಞೂ ಆಯ್ತು, ಮೆಲ್ಲಗೆ ಮಾತಾಡ್ತೀನಿ ಬಿಡು, ಹೋಗ್ಲಿ.
ಹಾ,
ಅಲ್ಲ, ನಾನು ಸ್ವಾಮೀಜಿಗೆ ನೀನ್ ಮಾಡೋದೆಲ್ಲ ಹೆಂಗ್ ಗೊತ್ತಾಗುತ್ತೆ ಅಂದೆ.
ಅದು ಜ್ಞಾನ ಶಕ್ತಿಯಿಂದ ಬರುತ್ತೆ ಅಂತ, ಅದೇನೋ ಜ್ಞಾನ ಶಕ್ತಿಯಿಂದ
ಎಲ್ಲ ಕರೆಕ್ಟಾಗಿ ಹೇಳ್ತಾರಲ್ವಾ?
ಹೇಳ್ತಾರೆ. ಆಮೇಲೆ ಮುನ್ನಡ ಒಂದೇ ಸಲ ಈ ಇದು ಎದೆ ಗುಂಡಿಗೆ ಹೊಡೆದಂಗೆ ಹೇಳ್ತಾರೆ.
ಹ್ಮ್
ಇನ್ನೂರು ಖಂಡಿತ ಹೇಳ್ಬೇಡಿ ಸ್ವಾಮಿ, ಹೇಳ್ಬೇಡಿ ಸ್ವಾಮಿ, ಹೇಳ್ಬೇಡಿ ಅಂತ ಬಡ್ಕೊಂತೀನಿ.
ಹಾ
ಆ ಇನ್ನೂರು ಪೂರ್ತಿ ಎತ್ಕೊಂಡು ಕತೆ ಸಮೇತ ಪೂರ್ತಿ ರಾಮ ಕಾಡಿಗೆ ಹೋದನು ಅಂತ ಹೇಳಲ್ಲ.
ಹ್ಮ್
ಆ ಲಕ್ಷ್ಮಮ್ಮ ಇದು ಬಿಟ್ಟವ್ರೆ, ಆಮೇಲೆ ಇವ್ರನ್ನ ಬಿಟ್ಟವ್ರೆ, ಇದು ರತ್ನಮ್ಮ ದಿಬ್ಬು ಈಗ ಹಿಂಗೆ ಪೂರ್ತಿ ಅಡ್ರೆಸ್ ಸಮೇತ ಹೇಳ್ತಾರೆ.
ಹ್ಮ್ ಹ್ಮ್ ನಿಮ್ಮ ಮಾವ ಬಂದಿರೋದು ಹೇಳ್ತಾರಾ?
ಹ್ಞೂ, ನಿಮ್ಮ ಮಾವ ಬಂದಿರೋದು ಎಲ್ಲ ಹೇಳಿದ್ರು ರಾತ್ರಿ. ಅದಕ್ಕೆ ನಾನು ಇದ್ರಲ್ಲ ಅಂತ ನಾನು ಕೊಟ್ಟೆ ಅಷ್ಟೇ.
ಹಾಂ, ನಿಮ್ಮ ಮಾವ ಬಂದಿದ್ದು ಹೇಳ್ತಾರಾ?
ಹ್ಞೂ ಹೇಳಿದ್ರು.
ಹ್ಞೂ, ನಿಮ್ಮ ಮಾವ ಬಂದಾನೆ ಮನೆಗೆ, ನೀನು ಖುಷಿಯಾಗಿದ್ಯಾ?
ಹಾಂ ಹಾಂ
ಹ್ಞೂ, ನೀನು ಅದಕ್ಕೆ ನಿಮ್ಮ ಮನೆ ಕೈ ಕೊಟ್ಬಿಟ್ಟಿದ್ಯಾ?
ಹಾಂ ಅಷ್ಟೇ ಆಗಿತ್ತು.
ಹ್ಞೂ, ತಿರ್ಗಾ ಕೊಟ್ಟಾಗ ತಿರ್ಗಾ ಅಯ್ಯ ತಿರ್ಗಾ ಹಿಂದಿಂದೆಲ್ಲ ಹೇಳೋಣ, ಲಕ್ಷ್ಮಣ ಮುಂದೆ ರತ್ನ ಮುಂದೆಲ್ಲ.
ಪೂರ್ತಿ ಕತೆ ಕತೆ ಇಟ್ಕೊಂತಾರ ಅವ್ರು ಕತೆ. ಅದೇ ಇದು ಈ ಈ ಪ್ರಕಾರವಾಗಿ ವಿಕ್ರಮರಾಜನು ವನವಾಸಕ್ಕೆ ಹೋದನು ಅಂತ ಅಂದಾಗ ವನವಾಸಕ್ಕೆ ಹೋಗಿ ತಿರ್ಗಾ ರಾಜ್ಯಭಾರ ಆಳಿರು ಅಂತ ಅನ್ನಲ್ಲ, ನೆನ್ಪಿಡಲ್ಲ.
ಹ್ಞೂ ಹಾಂ ಹ್ಞೂ
ಅದನ್ನ ಬಿಟ್ಟವ್ರೀಗ ಗೊಲ್ರಟ್ಟಿ ಹಿಂಗೆ ಹಿಂಗೆ ಇಟ್ಕೊಂತ ನಾವು ಸ್ವಾಮಿಗ್ನ ಸ್ವಾಮಿಗ್ ನಂಗೆ ಗುಂಜಿಕ ಅವ್ನ ತಾಯಿನ ಆಕೆ.
ಹ್ಞೂ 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 ಈಗ ಅವನಿಗೆ ಹ್ಞೂ
ಹಂಗಾಗಿ ಎಲ್ಲ ಈ ಚಾಪೆ ಮಡ್ಚಿಕ್ಕಿದೀನಿ. ಅವ್ನು ನಮ್ಮ ರಾತ್ರಿ ಇರಿಗಳು
ಹಾಂ
ಒಗದ್ ಬಿಸಾಕಿದ್ವು ಹೋಗತ್ತ. ನೀ ಇರುವೆ ಇರು ಇರುವೆ ಇರುವೆ ಹ್ಮ್
ಇಲಿಗಳು ಇರುವೆನಾ? ಇರುವೆ ಕೂಡ ಯಾಕೆ ಮನೆ ಕಣಕ್ ಹೋಗಿದ್ದೆ?
ಅಲ್ಲಿ ಅಂತ ಒತ್ತ ಮರಿ ಅಲ್ಲಿ ನಿಧಿ ಬರಲ್ಲ, ನಿಧಿ ಬರಲ್ಲ. ರಾತ್ರಿನಾಗ ಬೆಳಗಿನ ಜಾವದಾಗ ನಿಧಿ ಬಂತು, ಬಾಗ್ಲಿ ನೀರ್ ಹರ್ಸಿದ್ರು ಎದ್ದು ಬಂದೆ ಇತ್ತು.
ಹ್ಮ್ ಅಲ್ಲಿ ಹೋಗಿ ತುಮಕೂರಿಗೆ ಬಂದಿರಲ್ಲ, ಲಾಡ್ಜಾಗ ಮನೆ ಕಣದಲ್ವಾ?
ನಂಗೆ ರೂಢಿ ಇಲ್ಲ ಅವೆಲ್ಲ.
ರೂಢಿ ಇಲ್ಲ. ಈಗ ಹೋಗ್ಲಿ, ಹೋಗಲ್ ನೈಸ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಮ್ಮ ಮನೆ ಹತ್ರಕ್ಕೆ
ಎಲ್ಲ ಒಳಗಡೆಗೆ ಅವ್ರೆ
ಇರ್ಲಿ, ಹೋಗು ಚಿನ್ನಿ ಪನ್ನಿ ಅನ್ಕೊಂಡು ಮಗ ಅನ್ಕೊಂಡು.
ಅವೆಲ್ಲ ನಡಿ ತಿಂಡಿ ಬನ್ನಿ ನಡಿ.